ನಮಸ್ಕಾರ. ಇದೊಂದು ನಲ್ವತ್ತಡಿ ರೋಡ್ ಬರುತ್ತೆ. ಡಾಂಬರ್ ರೋಡಿಂದ ಒಂದು ಎರಡು ಕಿಲೋಮೀಟ್ರ್ ಒಳಗಡೆ ಬರಬೇಕು. ದೊಡ್ಡ ರೋಡೇ ಇದನ್ನು, ನಲ್ವತ್ತಡಿ ರೋಡ್ ಬರುತ್ತೆ. ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ. ಇದೇನು ಅದ್ಬಸ್ ಮಾಡಿ ಅದ್ಬಸ್ ಮಾಡಿ ಪಿಂಚಿನ ಹಾಕಿ ಮೆಸ್ ಹಾಕಿದ್ದಾರೆ ನೋಡಿ. ಇದು ಗೇಟು. ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ, ಐದು ಗುಂಟೆ ಖರಾಬ್ ಬರುತ್ತೆ. ರೋಡ್ಗೆ ಒಂದು ನಾನ್ನೂರಿಂದ ನಾನ್ನೂರು ಅಡಿ ಬರುತ್ತೆ. ಇದೇ ರಸ್ತೆ, ರಸ್ತೆಗೆ ಇರುವಂಥ ಪ್ರಾಪರ್ಟಿ ಇದು. ನಾನ್ನೂರು ಅಡಿ ಬರುತ್ತೆ. ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ. ಮಳವಳ್ಳಿಯಿಂದ ಒಂದು ಹನ್ನೆರಡು ಕಿಲೋಮೀಟ್ರು, ಬೆಂಗಳೂರಿಂದ ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಖಾಲಿ ಜಾಗ, ಕೆಂಪು ಮಣ್ಣು, ಸೂಪರ್ ಇದೆ ಜಾಗ ಮಾತ್ರ. ಮೂರು ಎಕರೆ ಇಪ್ಪತ್ತ ಒಂಬತ್ತು ಗುಂಟೆ, ಐದು ಗುಂಟೆ ಖರಾಬ್. ನೋಡಿ, ಚೈನ್ ಮೆಸ್ಸೆ ಮಾಡಿದ್ದಾರೆ, ಟಾಟಾ ಹಾಕಿದ್ದಾರೆ, ಚೆನ್ನಾಗಿದೆ. ಉದ್ದಕ್ಕೂ ಜಮೀನು ಉದ್ದಕ್ಕೂ ರೋಡ್ ರಸ್ತೆ ಇದೆ. ಪಕ್ಕನೇ ಫಾರ್ಮ್ ಹೌಸ್ ಇದೆ, ಮಾವಿನ ತೋಟ ಇದೆ. ಇವರು ಎಕರೆ ಐವತ್ತು ಲಕ್ಷ ಹೇಳ್ತಿದ್ದಾರೆ, ಸೈಟ್ಲಿ ನೆಗೋಸಿಯಬಲ್ ಆಗುತ್ತೆ. ಎಲ್ಲ ರೆಡಿ ಮಾಡಿದ್ದಾರೆ, ಅದು ಹೊಸದಾಗಿ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. Clear title. ಮಳವಳ್ಳಿಯಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರು, ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ರೀಸೆಂಟಾಗಿ ಪಿಂಚಿನ್ ಮಾಡಿ ಮೆಸ್ಸೆಲ್ಲ ಹಾಕಿದ್ದಾರೆ. Thank you.